ಸರ್ ನಮಸ್ಕಾರ ರೀ.
ನಮಸ್ಕಾರ.
ಯಾವ್ರು ಸರ?
ತೇರದಾಳ ರೀ ನಮ್ದು.
ತೇರದಾಳ ರೀ, ಜಿಲ್ಲಾ ತಾಲೂಕು ರೀ?
ಜಿಲ್ಲಾ ಬಾಗಲಕೋಟೆ ರೀ, ತಾಲೂಕು ತೇರದಾಳ ಐತಿ.
ತೇರದಾಳ ತಾಲೂಕು ಐತ್ರಿ. ಓಕೆ, ಇವತ್ತು ನಾವು ಏನೈತಿ ನಿಮ್ಮ ನೆಕ್ಸಸ್ ರೆವಲ್ಯೂಷನ್ ಕಂಪ್ನಿ ಕಡೆಯಿಂದ ನಾವು ಏನೈತಿ ನಿಮ್ಮ ಪ್ಲಾಟಿಗೆ, ಕಬ್ಬಿನ ಪ್ಲಾಟಿಗೆ ಏನೈತಿ ನಾವು ಬಂದೀವಿ ರೀ. ಫಸ್ಟ್ ಇನ್ನು ಹನ್ನೆರಡು ದಿವ್ಸ ಮುಂಚಿತವಾಗಿ ನಾವು ಬಂದು ಏನೈತಿ ಔಷಧ ಕೊಟ್ಟು ಹೋಗಿದ್ದೀವಿ ರೀ. ಎಷ್ಟನೇ ತಾರೀಕು ಬಂದಿದ್ದೀವಿ ಸರ್ ನಾವು?
ನೀವು ಹದಿಮೂರನೇ ತಾರೀಕು ಬಂದಿರಿ.
ಹದಿಮೂರು ಒಂದು ಎರಡು ಸಾವಿರದ ಇಪ್ಪತ್ತೆಂಟನೇ ತಾರೀಕು ನಾವು ಬಂದಿದ್ದೀವಿ ರೀ.
ಅವತ್ತ.
ಹಾಂ, ಔಷಧ ಕೊಟ್ಟು
ಅವಾಗ ಮರಿ ಇದ್ದಿದ್ದಿಲ್ಲ ರೀ, ಇದು ಒಂದು ಸ್ವಲ್ಪ ಭಾಳ ಇದಿತ್ತು ರೀ.
ಹಾಂ ರೀ.
ಅಂಗಲ್ ಭಾಳ ಇತ್ತು ರೀ.
ಹಾಂ ರೀ.
ಆಯ್ತಾ, ಹದಿನಾಲ್ಕನೇ ತಾರೀಕು ನಾವು ಹದಿಮೂರನೇ ತಾರೀಕು ರಾತ್ರಿ ನೀರು ಹಾಯ್ಸಿದೀವಿ ರೀ.
ಹಾಂ.
ಹದಿನಾಲ್ಕನೇ ತಾರೀಕು ಔಷಧ ಬಿಟ್ಟಿವಿ ರೀ.
ಔಷಧ ಏನೈತಿ ಬಡ್ಡಿ ಡ್ರಿಂಚಿಂಗ್ ಮಾಡ್ಯಾರಿ ಮ್ಯಾ?
ಮಾಡಿದೀವಿ ರೀ.
ಹಾಂ.
ಡ್ರಿಂಚಿಂಗ್ ಮಾಡಿ ಒಂದು ದಿವ್ಸ ಬಿಟ್ಟು ಸ್ಪ್ರೇನು ಮಾಡಿದೀವಿ ರೀ.
ಸ್ಪ್ರೇ ಮಾಡ್ಯಾರಿ.
ಹಾಂ.
ಹಾಂ, ಇವತ್ತಿ ದಿನಾಂಕ ಎಷ್ಟೈತ್ರಿ ಇವತ್ತು?
ಅವತ್ತು ಹದಿನಾಲ್ಕು ಹದಿನೈದು ಮಾಡಿದೀವಿ ನಾವು.
ಇವತ್ತು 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 ಅವತ್ತು ಮಾಡ್ಯಾರ, ಇವತ್ತು ಎಷ್ಟೈತ್ರಿ?
ಇವತ್ತು ಇಪ್ಪತ್ತಾರು ಐತಿ.
ಇಪ್ಪತ್ತಾರು ಒಂದು ಎರಡು ಸಾವಿರದ ಇಪ್ಪತ್ತೈದನೇ ತಾರೀಕು ನಾವು ಬಂದೀವಿ ರೀ. ಈಗ ಆಲ್ರೆಡಿ ನಿಮ್ಮ ಕಬ್ಬು ಏನೈತಿ, ನಿಮ್ಗೆ ಏನೇನು ಫರಕ್ ಆತ್ರಿ ಇದನ್ನ ಯೂಸ್ ಮಾಡೋದ್ರಿಂದ?
ಇದರಿಂದ ರೀ ಮರಿ ಹೊಡಿತ್ರಿ.
ಮರಿ ಹೊಡೆದೈತ್ರಿ.
ಮುಂದ್ರಿ ದೇಟ್ ದಾಮ್ ಆತ್ರಿ.
ಹಾಂ.
ಮುಂದ ಹೆಚ್ಚಿನ ಇದು ಏನ್ರಿ ರಾ ವಾನ್ ಐತ್ರಿ ಒಟ್ಟು.
ವಾನ್ ಐತ್ರಿ ಒಟ್ಟ. ಇದು ಎಷ್ಟು ಎಕರೆ ಐತ್ರಿ ಇದು?
ಬೆಳವಣಿಗೆ ಸ್ಪೀಡ್ ಐತ್ರಿ.
ಬೆಳವಣಿಗೆ ಸ್ಪೀಡ್ ಐತ್ರಿ. Okay okay.
ಇದು ಅರ್ಧ ಎಕರೆ ಮಾಡಿದೀವಿ ನಾವು ನೋಡಾಕತ್ತೇಳಿ.
ತೋಡಕ.
ರಿಸಲ್ಟ್ ಐತ್ರಿ.
ಹಾಂ.
ಇನ್ ಮುಂದ್ ನಮ್ಮ ಎಲ್ಲ ಉಳ್ಕಿದಕ್ಕೂ ಮಾಡ್ತೀವಿ.
ಮಾಡ್ತೀರಿ. ಓಕೆ, ಅಂದ್ರೆ ರೈತರು ಅವ್ರು ಕೇಳ್ತಿರ್ತಾರೆ ಕುಳಿಗದು ಹೆಂಗೆ ರೀ ಸರ್ ರಿಸಲ್ಟ್ ಹೆಂಗೆ ಬರ್ತೈತಿ ಕೇಳ್ತ, ಆ ರೈತರಿಗೆ ಏನು ಹೇಳ್ತೀರಿ ನೀವು?
ಒಳ್ಳೆ ಮಾಡತ್ ಹೇಳ್ತೀವಿ.
ಎಲ್ಲ ರೈತರಿಗೆ ಏನೈತಿ ಚಲೋ ಐತ್ರಿ ಕಂಪ್ನಿ ಮಾಡ್ತೀರಿ. ನಿಮ್ಮ ಪ್ರವೀಣ್ ಅವ್ರ ಏನೈತಿ ಇದು ಕಿಟ್ ತಂದು ಕೊಟ್ಟಾರ ನಿಮ್ಗೆ.
ಹ್ಞೂ ರೀ.
ಹಾಂ ಹಾಂ.